ಮಾಘ ಮಾಸದ 3ನೇ ಅಧ್ಯಾಯ ಪ್ರಾರಂಭ. ದಿಲೀಪ ಮಹಾರಾಜನಿಗೆ ವಸಿಷ್ಠ ಮಹರ್ಷಿಗಳು ಹೇಳುತ್ತಾರೆ, ಹೇ ರಾಜನ್, ಇದು ಬಹು ಪುರಾತನವಾದ ಪ್ರಸಂಗ. ಒಮ್ಮೆ ವಿಂಧ್ಯ ಹಿಮಾಲಯದ ಮಧ್ಯಪ್ರಾಂತದಲ್ಲಿ ಭೀಕರ ಕ್ಷಾಮವು ತಲೆದೋರಿತು. ಪಶು ಪಕ್ಷಿಗಳು, ಜನರು ಅನ್ನಾಹಾರಗಳಿಲ್ಲದೆ, ನೀರಿಲ್ಲದೆ ಬಹುಸಂಖ್ಯೆಯಲ್ಲಿ ಸಾವಿಗೀಡಾದರು. ಅನೇಕ ಹೊಸ ಹೊಸ ವ್ಯಾಧಿಗಳು ಹುಟ್ಟಿಕೊಂಡವು. ಇದರಿಂದ ಗೋ ಸಂರಕ್ಷಣೆ, ದೇವತಾರ್ಚನೆ ಹಾಗೂ ಯಜ್ಞಯಾಗಾದಿಗಳಿಗೆ ಬಹಳ ತೊಂದರೆಯಾಯಿತು. ಎಲ್ಲ ಕಡೆ ಅಲ್ಲೋಲ ಕಲ್ಲೋಲವಾಯಿತು. ಅರಣ್ಯದಲ್ಲಿದ್ದ ಋಷಿಮುನಿಗಳಿಗೆ ಜನರ ಈ ಹಾಹಾಕಾರವನ್ನು ನೋಡಿ ತಪಸ್ಸು ಮಾಡಲು ಸಾಧ್ಯವಾಗಲಿಲ್ಲ. ರೇವಾ ನದಿ ತೀರದ ಮರಗಿಡಗಳು ಒಣಗಿ ಹೋದವು, ನದಿಗಳು ಬತ್ತಿ ಹೋದವು. ಆಗ ಭೃಗು ಮಹರ್ಷಿಗಳು ಅಲ್ಲಿ ನೆಲೆಸಿದ್ದರು. ಅವರು ಈ ಭೀಕರ ಕ್ಷಾಮವನ್ನು ನೋಡಲಾರದೆ ಹಿಮಾಲಯ ಪ್ರಾಂತಕ್ಕೆ ಶಿಷ್ಯ ಸಹಿತರಾಗಿ ವಲಸೆ ಹೋದರು. ಅವರು ಹಿಮಾಲಯದ ಪೂರ್ವ ದಿಕ್ಕಿನಲ್ಲಿದ್ದ ಕೈಲಾಸ ಪರ್ವತ ಶ್ರೇಣಿಗೆ ಸೇರಿದ್ದ ಇಂದ್ರನೀಲ ಪರ್ವತಕ್ಕೆ ಅವರು ತಲುಪಿದರು. ಅದು ತುಂಬ ಸಿದ್ಧ ಸ್ಥಳವಾಗಿತ್ತು. ಸಿದ್ಧರು, ಸಾಧ್ಯರು, ಯೋಗಿಗಳು ಆ ಇಂದ್ರನೀಲ ಪರ್ವತಕ್ಕೆ ಬಂದು ಶ್ರೀಮನ್ನಾರಾಯಣನನ್ನು ಭಕ್ತಿಯಿಂದ ಪ್ರಾರ್ಥಿಸಿ ಸಿದ್ಧಿಯನ್ನು ಪಡೆಯುತ್ತಿದ್ದರು. ಹೀಗೆ ಅದೊಂದು ವಿಶೇಷ ಪರ್ವತವಾಗಿತ್ತು. ದಿಲೀಪನು, ಗುರುಗಳೇ, ನನಗೆ ಈ ಪರ್ವತದ ಬಗ್ಗೆ ತಿಳಿಯುವ ಕುತೂಹಲ ಹೆಚ್ಚಾಗಿದೆ, ಅದನ್ನು ನನಗೆ ವಿವರಿಸಿ ಎಂದು ಕೇಳಲು ಋಷಿಗಳು ಹೇಳಿದರು, ಈ ಇಂದ್ರನೀಲ ಪರ್ವತವು ತುಂಬ ಎತ್ತರವಾಗಿದ್ದು, ಎತ್ತರದ ಮರಗಳು, ಕ್ರೂರ ಮೃಗಗಳು, ವಿಧ ವಿಧವಾದ ಪಶು ಪಕ್ಷಿಗಳು, ಬಗೆ ಬಗೆಯ ಮೂಲಿಕೆಗಳಿಂದ ಶೋಭಿಸುತ್ತಿದ್ದ ಇದು 30 ಯೋಜನ ವಿಸ್ತಾರವಾದುದು. ಇಂತಹ ಪರ್ವತ ಪ್ರದೇಶಕ್ಕೆ ಬಂದ ಭೃಗುಮುನಿಗಳು ಹರ್ಷಿತರಾದರು. ಅವರು ಪ್ರಸನ್ನ ಚಿತ್ತರಾದರು. ತಾವು ತಪಸ್ಸು ಮುಂದುವರಿಸಲು ಇದು ತುಂಬ ಸೂಕ್ತವಾದ ಸ್ಥಳವೆಂದು ನಿರ್ಧರಿಸಿದರು. ಅಲ್ಲಿಯೇ ಒಂದು ಆಶ್ರಮವನ್ನು ನಿರ್ಮಿಸಿಕೊಂಡು ತಪೋನಿರತವಾದ ಭೃಗುಮುನಿಗಳು ಹಲವು ಕಾಲ ಕಳೆದರು. ಒಂದು ದಿನ ಅಲ್ಲಿಗೆ ಪತ್ನಿ ಸಮೇತನಾದ ಗಂಧರ್ವ ಯುವಕನೊಬ್ಬನು ಬಂದು ಋಷಿಗಳಿಗೆ ನಮಸ್ಕರಿಸಿದನು. ಆ ಯುವಕನು ತನಗೆ ಒದಗಿರುವ ಕಷ್ಟಗಳನ್ನು ಮಹರ್ಷಿಗಳಲ್ಲಿ ತೋಡಿಕೊಂಡನು. ಯುವಕನು, ಸ್ವಾಮಿ, ನನ್ನ ಕಷ್ಟಗಳನ್ನು ಏನೆಂದು ಹೇಳಲಿ? ನಾನು ಹಿಂದೆ ಮಾಡಿದ ಪುಣ್ಯ ಫಲದಿಂದ ನನಗೆ ಸ್ವರ್ಗಲೋಕವೇನೋ ದೊರಕಿತು. ಆದರೆ ನನ್ನ ಮುಖ ಮಾತ್ರ ಹುಲಿಯಂತಿದೆ. ಇದರ ರಹಸ್ಯ ನನಗೆ ತಿಳಿಯದು. ಆದರೆ ನನ್ನ ಪತ್ನಿ ತುಂಬ ರೂಪವತಿಯಾಗಿದ್ದಾಳೆ. ಮಹಾಸಾಧ್ವಿಯು ಸುಗುಣಶೀಲೆಯೂ ಆದ ಈಕೆ ನನ್ನ ಈ ವಿಕಾರವಾದ ಹುಲಿಯ ಮುಖವನ್ನು ನೋಡಿ ಚಿಂತಾಗೀಡಾಗಿದ್ದಾಳೆ. ಹೀಗೆ ಮಹಾಪುಣ್ಯಶಾಲಿಯಾಗಿದ್ದರೂ ಕೆಲಸಕ್ಕೆ ಬಾರದವನಾಗಿರುವೆ. ಇದಕ್ಕೆ ಇದಕ್ಕೆ ಕಾರಣವನ್ನು ಮಹಾತಪಸ್ವಿಗಳಾದ ತಾವು ಹೇಳಿರಿ ಎಂದು ಬಿನ್ನವಿಸಿದರು. ಆ ಗಂಧರ್ವ ಯುವಕನ ಪರಿಸ್ಥಿತಿಯನ್ನು ಗಮನಿಸಿ ಮನಸ್ಸು ಕರಗಿದ ಭೃಗು ಮಹರ್ಷಿಗಳು ಆತನಿಗೆ ಸಹಾಯ ಮಾಡಬೇಕೆಂದು ಸಂಕಲ್ಪ ಮಾಡಿದರು. ಅವರು, ಹೇ ಗಂಧರ್ವ ಕುಮಾರ, ನೀನು ಅದೃಷ್ಟಹೀನನಾಗಿರುವೆ. ಇದರಿಂದಲೇ ಇಂತಹ ದುರ್ದಶೆ ನಿನಗಿದೆ. ಪಾಪ, ಬಡತನ, ದುರದೃಷ್ಟ ಈ ಮೂರೂ ಸಹಿಸಲಾಗದು. ಇವುಗಳಿಂದ ಪರಿಹಾರ ಸಿಗಬೇಕಾದರೆ ಪರಮೌಷಧ ಒಂದಿದೆ. ಅದೇ ಮಾಘಸ್ನಾನ. ನಿನ್ನ ಸುದೈವದಿಂದ ಈಗ ಮಾಘ ಮಾಸ ಒದಗಿ ಬಂದಿದೆ. ಈ ಶುಭ ಸಮಯದಲ್ಲಿ ಮಾಘಸ್ನಾನವನ್ನು ಮಾಡು. ಆ ಮಹಿಮೆಯಿಂದ ನಿನ್ನ ಸಕಲ ವಿಪತ್ತುಗಳು ನಾಶವಾಗುತ್ತದೆ ಎಂದರು. ಮಹರ್ಷಿಗಳ ಮಾತಿನಂತೆ ಆ ಗಂಧರ್ವ ಯುವಕನು ಶ್ರದ್ಧಾ ಭಕ್ತಿಗಳಿಂದ ಪತ್ನಿ ಸಹಿತನಾಗಿ ಮಾಘಸ್ನಾನವನ್ನು ಆಚರಿಸಿದನು. ಸ್ವಲ್ಪ ಸಮಯದಲ್ಲೇ ಆ ಸ್ನಾನ ಫಲದಿಂದ ಆತನ ಹುಲಿಯ ಮುಖ ಹೋಗಿ ತೇಜೋವಂತನಾದ ಮುಖ ಬಂದಿತು. ಆ ಗಂಧರ್ವ ದಂಪತಿಗಳು ಇದರಿಂದ ಪರಮ ಸಂತೋಷ ಚಿತ್ತರಾದರು. ಅವರು ಭೃಗು ಋಷಿಗಳ ಆಶ್ರಮಕ್ಕೆ ಆಗಮಿಸಿ ಅವರಿಗೆ ಪ್ರಣಾಮಗೈದು ಅವರ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಮುಂದೆ ಹೊರಟರು. ಹೀಗೆ ಗಂಧರ್ವ ದಂಪತಿಗಳ ವೃತ್ತಾಂತವನ್ನು ಹೇಳಿದ ವಶಿಷ್ಠರು, ದಿಲೀಪ ಮಹಾರಾಜ, ನೋಡಿದೆಯ ಮಾಘಸ್ನಾನದ ಮಹಿಮೆ. ಈ ಮಾಘ ಮಾಸದಲ್ಲಿ ಪುಣ್ಯನದಿ ಸ್ನಾನ ಮಾಡಿದರೆ ಸಿಗುವ ಫಲ ಸದೃಶವಾಗಿದೆ ಎಂದು ಹೇಳಿದರೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 3ನೇ ಅಧ್ಯಾಯವು ಸಂಪೂರ್ಣವಾಯಿತು.